ಬಗ್ಗೆ 1997ರಿಂದ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಏಕೈಕ ಅಜೆಂಡಾ ಒಳ ಮೀಸಲಾತಿ ವರ್ಗೀಕರಣ. ಇರುವಂತಹ ಮೀಸಲಾತಿಯಲ್ಲಿ ಜನಸಂಖ್ಯೆವಾರು ಮೀಸಲಾತಿಯನ್ನು ವಿಂಗಡಣೆ ಮಾಡಿ ಕೊಡಿ ಅಂತಲೇ ನಮ್ಮದು ಒಂದೇ ಒಂದು ವಾದ, ಒಂದು ಏಕೈಕ ಅಜೆಂಡದ ಮೇಲೆ ನಾವು 30 ವರ್ಷಗಳ ಒಂದು ಸುದೀರ್ಘವಾದಂಥ ಹೋರಾಟವನ್ನು ಈ ರಾಜ್ಯದಲ್ಲಿ ಶಾಂತಿಯುತವಾಗಿ ಮಾಡ್ಕೊಂತ ಬಂದಿದ್ದೀವಿ. ನಮ್ಮ ಹೋರಾಟದ ವ್ಯವಸ್ಥಾಪಕ ಅಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು ಪದ್ಮಶ್ರೀ ಮಂದಕೃಷ್ಣ ಮಾದಿಗ ನಮ್ಮ ರಾಷ್ಟ್ರೀಯ ನಾಯಕರ ನಾಯಕತ್ವದಲ್ಲಿ ಕಳೆದ 8 ವರ್ಷಗಳಿಂದ ಕೂಡ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ.ನರಸಪ್ಪ ದಂಡೋರವರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅನೇಕ ರೀತಿಯಾದಂಥ ಶಾಂತಿಯುತವಾಗಿ ಹೋರಾಟಗಳನ್ನು ಹಂತ ಹಂತವಾಗಿ ನಾವು ಇವತ್ತು ಮಾಡ್ಕೊಂತ ಬಂದಿದ್ದೀವಿ. ಈ ಹಿಂದೆ ಇದರ ಪ್ರತಿಫಲವಾಗಿ ಸರ್ಕಾರ ಅನೇಕ ಆಯೋಗಗಳನ್ನು ರಚನೆ ಮಾಡುತ್ತೆ. ಅದರ ಒಂದು ಆಯೋಗಗಳಲ್ಲಿ ಮುಖ್ಯವಾದಂಥ ಆಯೋಗ ಸದಾಶಿವ ಕಮಿಷನ್. ಸದಾಶಿವ ಕಮಿಷನ್ಗೆ ಡಿ.ವಿ. ಸದಾನಂದ ಗೌಡರು, ಯಡಿಯೂರಪ್ಪನವರು, ಧರ್ಮ್ ಸಿಂಗ್ ಅವರು, ಆಗಿನ ಮುಖ್ಯಮಂತ್ರಿಗಳು ಸಾಕಷ್ಟು ಅನುದಾನವನ್ನು ಸುಮಾರು 15 ಕೋಟಿ ರೂಪಾಯಿಗಳನ್ನು ರಾಜ್ಯದಲ್ಲಿ ಖರ್ಚು ಮಾಡಿ ಒಂದು ವರದಿಯನ್ನು ಸರ್ಕಾರ ಕೊಡ್ತಾರೆ. 15 ಕೋಟಿ ರೂಪಾಯಿಗಳು ಈ ರಾಜ್ಯದ ಆಸ್ತಿಯಲ್ಲಿ ಈ ರಾಜ್ಯದ ಬೊಕ್ಕಸೆಯಿಂದ ಕೊಟ್ಟಂತ ದುಡ್ಡು, ಅದನ್ನ ಒಂದು ಕಡೆ ಮೂಲಗುಂಪು ಮಾಡ್ತಾರೆ. ಇದನ್ನೆಲ್ಲ ಕೂಡ ನಾವು ಪರಿಗಣಿಸಿ ಮತ್ತೆ ಹೋರಾಟಕ್ಕೆ ಸಿದ್ಧವಾದಾಗ ನಮ್ಮ ರಾಷ್ಟ್ರೀಯ ನಾಯಕರ ಒಂದು ಹೋರಾಟ ಆಗಸ್ಟ್ 1ನೇ ತಾರೀಕು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಹತ್ವವಾದಂಥ ತೀರ್ಪನ್ನ ಕೊಡ್ತದೆ. ಅದೇನೋ ತಮಗೂ ಗೊತ್ತಿದೆ. ಒಳ ಮೀಸಲಾತಿ ವರ್ಗೀಕರಣ ಆ ರಾಜ್ಯಗಳ ದತ್ತಾಂಶಗಳ ಆಧಾರದ ಮೇಲೆ ನೀವು ವಿಂಗಡಣೆ ಮಾಡಬಹುದು, ಆ ಅಧಿಕಾರ ರಾಜ್ಯ ಸರ್ಕಾರಗಳಿಗಿದೆ ಅಂತ. ಆದರೆ ನಮ್ಮನ್ನು ಆಳ್ತಿರುವಂತಹ ಇಲ್ಲಿನ ಸರ್ಕಾರ ಅವಶ್ಯಕತೆ ಇಲ್ಲದಿದ್ರೂ ಕೂಡ ನಾಗಮೋಹನ್ ದಾಸ್ ಅವರನ್ನು ಒಂದು ಆಯೋಗವನ್ನ ಮಾಡ್ತಾರೆ.
JDS ಈ ಮೂರು ಪಕ್ಷಗಳಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಂಥ ಮಹಾನ್ ನಾಯಕನಿಗೆ ಗೌರವ ಸಲ್ಲಿಸಬೇಕು. ಯಾಕೆಂತಂದರೆ ಶೋಷಿತ ಸಮುದಾಯಗಳಿಗೆ, ಕಟ್ಟೆಕಡೆಗಿರುವಂಥ ಸಮಾಜಕ್ಕೆ ನ್ಯಾಯ ಸಿಗಬೇಕಂತೇಳಿ ಅವರು ಏನು ಕನಸಿತ್ತು ಅದು ಇವತ್ತಿಗೆ ನೆರವೇರ್ತಾ ಇಲ್ಲ. ಇದು ಪ್ರಜಾಪ್ರಭುತ್ವದಲ್ಲಿರುವಂಥ ಒಂದು ಕುತಂತ್ರ. ಹಾಗಾಗಿ ನಾವು ಇವತ್ತು ನಮ್ಮ ಸಮಾಜಕ್ಕೆ ಕರೆ ನೀಡುವುದರ ಜೊತೆಗೆ ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರಾದಂಥ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರು ಆಗಸ್ಟ್ 18ರಂದು ಬೆಂಗಳೂರು ನಗರಕ್ಕೆ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಮಹಾದಿಗರ ಮಹಾಯುದ್ಧ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ನಮ್ಮದು ರಾಷ್ಟ್ರೀಯ ಒಂದು ಸಂಘಟನೆ MRPS ಅಂತಂದರೆ ಮಂದಕೃಷ್ಣ ಮಾದಿಗ ಅವರನ್ನ ಈ ದೇಶದ ಪ್ರಧಾನಮಂತ್ರಿಗಳೇ ಬಂದು ಅಪ್ಪಿಕೊಂಡಿರುವಂಥ ಒಂದು ದೊಡ್ಡ ಸಂಘಟನೆ. ನರೇಂದ್ರ ಮೋದಿಯವರು ಕಳೆದ ನವೆಂಬರ್ 11ನೇ ತಾರೀಕು ಹೈದರಾಬಾದ್ನಲ್ಲಿ ದೊಡ್ಡ ಸಮಾವೇಶದಲ್ಲಿ ನಮಗೇನು ಮಾತು ಕೊಟ್ಟಿದ್ರು, ಒಳ ಮೀಸಲಾತಿ ಜಾರಿಗಾಗಿ ನಾನು ಕೂಡ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳಿದರು. ಅದರ ಅಂಗವಾಗಿ ನಡ್ಕೊಂಡಿದ್ದಾರೆ. ಭಾರತ ಸರ್ಕಾರಕ್ಕೆ ನಾವು ಧನ್ಯವಾದಗಳು ಹೇಳ್ತೇವೆ ಬಂಧುಗಳೇ. ಯಾಕಂದರೆ ಸುಪ್ರೀಂ ಕೋರ್ಟ್ ತೀರ್ಪು ಬರಬೇಕಂತಂದರೆ ಅದಕ್ಕೆ ಮುಖ್ಯ ನ್ಯಾಯಾಧೀಶರಾದ ಚಂದ್ರಚೂಡಿ ಅವರ ನಾಯಕತ್ವದಲ್ಲಿ 7 ಜನ ಏನು ನ್ಯಾಯಾಧೀಶರ ಸಮ್ಮುಖದಲ್ಲಿ ನಮಗೆ ತೀರ್ಪು ಬಂತು. ಅವತ್ತೇ ನಾವು ನಮಗೆ ಹಬ್ಬದ ವಾತಾವರಣ ಆಗಸ್ಟ್ 1ರಂದು ಇಡೀ ದೇಶದಲ್ಲಿರುವಂಥ ಮಾದಿಗರಿಗೆ ದೊಡ್ಡ ಹಬ್ಬವನ್ನು ಆಚರಿಸಿಕೊಳ್ಳುವಂಥ ಮೂಲಕ ನಮಗೆ ಸಂತೋಷ ಕೂಡ ಆಯಿತು. ಆದರೆ ಕೆಲವು ಕಾರಣಾಂತರಗಳಿಂದ ಆಯಾ ರಾಜ್ಯ ಸರ್ಕಾರಗಳಿಗೆ ಮತ್ತೊಂದು ಸುಪ್ರೀಂ ಕೋರ್ಟು ಆಯಾ ರಾಜ್ಯ ಸರ್ಕಾರಗಳು ಮಾಡಿಕೊಳ್ಬೇಕು ವರ್ಗೀಕರಣ ಅಂತೇಳಿ ಏನು ತೀರ್ಪು ಬಂತು, ಅಲ್ಲಿಂದ ಇಲ್ಲಿವರೆಗೂ ಸುದೀರ್ಘ ಒಂದು ವರ್ಷ ಕಳೀತಾ ಇದೆ. ಈಗಾಗಲೇ ಹರಿಯಾಣ ರಾಜ್ಯದಲ್ಲಿ ವರ್ಗೀಕರಣ ಜಾರಿಯಾಗಿದೆ. ಅಪ್ಲಿಕಲ್ ಡಾಟಾವನ್ನು ತೆಗೆದುಕೊಂಡು ಕೆಲವೇ ದಿನಗಳಲ್ಲಿ, 2 ತಿಂಗಳಲ್ಲಿ ಹರಿಯಾಣ ರಾಜ್ಯದಲ್ಲಿರುವಂಥ BJP ಸರ್ಕಾರ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದರು. ಹಾಗೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ, ಏನು ರೇವಂತ್ ರೆಡ್ಡಿ ಅವರ ಸರ್ಕಾರ, ಅಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದರು. ಅನಂತರ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಸರ್ಕಾರ, ಅಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಯಿತು. ಅದೇ ರೀತಿ ತಮಿಳುನಾಡಲ್ಲಿ ಕೂಡ, ಅಲ್ಲಿ ಕೂಡ ಒಳ ಮೀಸಲಾತಿ ನಮ್ಮ ಸಮುದಾಯಕ್ಕೆ, ಅರುಂಧತಿ ಸಮಾಜಕ್ಕೆ ಮೀಸಲಾತಿ ಸಿಕ್ಕಿದೆ. ಕರ್ನಾಟಕ ರಾಜ್ಯದಲ್ಲಿ ಉದ್ದೇಶಪೂರ್ವಕವಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಕಾಲಾಹರಣ ಮಾಡ್ತಾ ಇದ್ದಾರೆ.
ಉದ್ದೇಶಪೂರ್ವಕವಾಗಿ ಮಾದಿಗರನ್ನ ದಿಕ್ಕಪ್ಪಿಸ್ತಾ ಇದ್ದಾರೆ. ಮಾದಿಗರ ಮತಗಳ ಮುಖಾಂತರ ಪಡೆದು ಈ ರಾಜ್ಯದ ದೊರೆಯಾಗಿ ಏನು ಮುಖ್ಯಮಂತ್ರಿಯಾಗಿ ಸೇವೆ ಮಾಡ್ತಾ ಇದ್ದಾರೆ. ಬಹಳ ನಮಗೆಲ್ಲೋ ನೋವನ್ನು ಉಂಟು ಮಾಡ್ತಾ ಇದ್ದಾರೆ ಮಾದಿಗರಿಗೆ. ಪ್ರತ್ಯೇಕವಾಗಿ ಈಗಾಗಲೇ ಸದಾಶಿವ ಆಯೋಗದ ವರದಿಯಲ್ಲಿ ಮಾದಿಗರಿಗೆ 6% ಇದೆ, ಒಲೆಯರಿಗೆ 5% ಇದೆ, ಒಟ್ಟು ಲಂಬಾಣಿಗಳಿಗೆ 3% ಇದೆ, ಅಲೆಮಾರಿ ಸಮಾಜಕ್ಕೆ 1% ಅಂತೇಳಿ ಒಬ್ಬ ನಿವೃತ್ತಿ ಜಡ್ಜ್ ನ್ಯಾಯಮೂರ್ತಿಗಳು ಕೊಟ್ಟಂತ ವರದಿ ಅದು ಸರಿ ಇಲ್ಲ, ದತ್ತಾಂಶ ತೆಗೆದುಕೊಳ್ಬೇಕಂತೇಳಿ ಮತ್ತೊಂದು ಸಲ ಮಾದಿಗರಿಗೆ ಮೋಸ ಮಾಡುವಂತ ಸರ್ಕಾರ ಈ ರಾಜ್ಯದಲ್ಲಿ ಯಾವ್ದಾದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾವು ನಿರ್ಭಯವಾಗಿ ಘಂಟಾಘೋಷ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಸಂಬಂಧಪಟ್ಟ ಆಯೋಗವನ್ನು ಸಂಪರ್ಕ ಮಾಡಿ. ಏನಿವತ್ತು ನಮ್ಮ ಜಾತಿಯ ಒಂದು ಹೆಸರಿನಲ್ಲಿ ನೀವೇನು ಚುನಾಯಿತರಾಗಿ ಇವತ್ತು ಮಂತ್ರಿ ಸ್ಥಾನಗಳಲ್ಲಿ ಇದ್ದೀರಿ, ನೀವು ಇವತ್ತೇನು MLAಗಳಾಗಿದ್ದೀರಿ, ನೀವು ಈ ಕೂಡಲೇ ಈ ಜಾತಿಯ ಪರವಾಗಿ ವಕಾಲತ್ತನ್ನು ಹಾಕಬೇಕು. ಜೊತೆಗೆ ನೀವು ಮುಂದೆ ನಿಂತ್ಕೊಂಡು ಆ ವರದಿಯನ್ನು ಅನುಷ್ಠಾನಗೊಳಿಸುವಲ್ಲಿ ನಿಮ್ಮ ಪಾತ್ರ ಇರಬೇಕು ಅಂತೇಳಿ ನಾವು ಈ ಮಾದಿಗ ದಂಡೋರ ನಿಮ್ಮನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಅದರ ಜೊತೆಯಾಗಿ ಏನು ಈ ರಾಜ್ಯದ ಪ್ರತಿಯೊಬ್ಬ ಒಳ ಮೀಸಲಾತಿ ವರ್ಗೀಕರಣದ ಪರವಾಗಿ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ನಾವು ಮುಕ್ತವಾದಂತಹ ಆಹ್ವಾನವನ್ನ ಕೊಡ್ತಾ ಇದ್ದೀವಿ. ಎಲ್ಲ ಸಂಘಟನೆಗಳಿರುವಂತಹ ಮಾದಿಗ ಸಮಾಜದ ನನ್ನ ಬಂಧುಗಳು, ರಾಜಕಾರಣಿಗಳಾಗಿರ್ಬೋದು, ಮತ್ತೆ ಸ್ವಾಮೀಜಿಯವರನ್ನು ಕೂಡ ನಾವು ಈಗಾಗಲೇ ಭೇಟಿಯನ್ನ ಮಾಡಿದ್ದೀವಿ. ಅವ್ರನ್ನು ಕೂಡ ಕಾರ್ಯಕ್ರಮದಲ್ಲಿ ತಂದು ಕುಂಡ್ರಿಸ್ತೀವಿ. ಜೊತೆಗೆ ಸಂಬಂಧಪಟ್ಟಂತ ಎಲ್ಲ ಬುದ್ಧಿಜೀವಿಗಳು ಕೂಡ ಈ ಒಂದು ಐತಿಹಾಸಿಕದಂತ ಕೊನೆ ಹಂತದ ಹೋರಾಟ, ಈ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಜಾತಿಯನ್ನ ಗೆಲ್ಲಿಸುವ ಕಡೆ ತಮ್ಮ ಹೋರಾಟ ಮುಂದುವರಿಸಬೇಕು ಅಂತೇಳಿ ನಾನು ಸಮಸ್ತ ಈ ನಾಡಿನ ಒಳ ಮೀಸಲಾತಿ ವರ್ಗೀಕರಣ ಪರ ಎಲ್ಲ ನಾಯಕರಲ್ಲಿ ಕೂಡ ನಾನು ವಿನಂತಿಯನ್ನ ಮಾಡ್ತಾ.